28 ಅಲ್ಲಿ ದೇವರಾತ್ಮನ ಸಭೆಯಾದ ನಮ್ಮ ಸಂಗಡ ಈ ರೀತಿಯಾಗಿ ಆತನು ಮಾತನಾಡ್ತಾ ಇದ್ದಾನೆ. Therefore also I have lent him to the Lord. As long as he liveth, he shall be lent to the Lord, and we worship the Lord there. 1ನೇ ಸಮುವೇಲ 1ನೇ ಅಧ್ಯಾಯ 28ನೇ ವಾಕ್ಯದಲ್ಲಿ ದೇವರಾತ್ಮ ಸಭೆಯಾದ ನಮ್ಮೆಲ್ಲರ ಸಂಗಡ ಈ ರೀತಿ ಮಾತನಾಡ್ತಾ ಇದ್ದಾನೆ. ನಾನು ಇವನನ್ನು ಯೆಹೋವನಿಗೆ ಒಪ್ಪಿಸಿಬಿಟ್ಟಿದ್ದೇನೆ, ಇವನು ಜೀವದಿಂದಿರುವ ತನಕ ಆತನಿಗೆ ಪ್ರತಿಷ್ಠಿತನಾಗಿರುವನು ಎಂದು ಹೇಳಿದಳು. ಆಮೇಲೆ ಅವರು ಯೆಹೋವನಿಗೆ ನಮಸ್ಕರಿಸಿದರು ಎಂದು ದೇವರಾತ್ಮ ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ದರ್ಶನದಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ. ಆಮೇನ್, ಹಲ್ಲೆಲೂಯಾ. ಹಾಗಾದರೆ ಹನ್ನಳು ಮಗು ಕೊಟ್ಟಾದ್ಮೇಲೆ ಮಾತು ಹೇಳ್ತಾ ಇದ್ದಾಳೆ. ಆದರೆ ಇದಕ್ಕಿಂತ ಮುಂಚೆನೂ ಕೂಡ ಅವಳು ದೇವ್ರ ಬಳಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದಾಳೆ. ಇದೇ ರೀತಿಯಾಗಿ ದೇವ್ರ ಬಳಿಯಲ್ಲಿ ಪ್ರಾರ್ಥನೆ ಮಾಡಿದ್ದಾಳೆ. ಇದೇ ರೀತಿಯಾಗಿ ದೇವರಿಗೆ ಹರಕೆಯನ್ನು ಹೊತ್ತಿದ್ದಾಳೆ. ದೇವ್ರೆ, ನೀ ನನಗೆ ಒಬ್ಬ ಮಗನನ್ನು ಕೊಟ್ಟರೆ ನಾನು ಅವನನ್ನು ನಿನಗೋಸ್ಕರವಾಗಿ ಅರ್ಪಿಸಿಕೊಡ್ತೇನೆ ಎಂಬುದಾಗಿ ಈಗಾಗಲೇ ದೇವರ ಬಳಿಯಲ್ಲಿ ಅವಳು ಪ್ರಾರ್ಥನೆ ಮಾಡಿದ್ದಾಳೆ. ಅದಕ್ಕೆ ತಕ್ಕಂತೆ ಈಗ ದೇವರ ಆಲಯಕ್ಕೆ ಆ ಮಗನನ್ನು ಕರ್ಕೊಂಡು ಬಂದು ದೇವರ ಅಲ್ಲೇ ಮತ್ತೆ ರಿಪೀಟ್ ಆಗಿ ಇನ್ನೊಂದು ಸಾಧ್ಯ ದೇವರ ಹತ್ರನೇ ಹೇಳ್ತಾ ಇದ್ದಾಳೆ, ನಾನು ಇವನನ್ನು ಯೆಹೋವನಿಗೆ ಒಪ್ಪಿಸಿಬಿಟ್ಟಿದ್ದೇನೆ, ಇವನು ಜೀವದಿಂದಿರುವ ತನಕ ಆತನಿಗೆ ಪ್ರತಿಷ್ಠಿತನಾಗಿರುವನು ಎಂದು ಹೇಳಿದಳು. ಆಮೇಲೆ ಅವರು ಯೆಹೋವನಿಗೆ ನಮಸ್ಕರಿಸಿದರು. ಈ ಮಾತನ್ನ ಅಲ್ಲಿ ಸೇವೆ ಮಾಡುತ್ತಿದ್ದಂಥ ಎಲಿಯನನ್ನ ಈ ಹನ್ನಳು ಹೇಳ್ತಾ ಇದ್ದಾಳೆ. ಯಾಕಂದರೆ ಈಗ ಅಲ್ಲಿ ಯಾಜಕನಾಗಿರುವುದು ಎಲಿಯ. ಆಮೇನ್, ಹಲ್ಲೆಲೂಯಾ. ಹಾಗಾಗಿ ಈ ಎಲಿಯನ ಕೈ ಕೆಳಗೇನೆ ಇವಾಗ ಹನ್ನಳು ಈ ಸಮುವೇಲನ ಬಿಡ್ತಾ ಇದ್ದಾಳೆ. ಈಗ ಸಮುವೇಲನನ್ನ ಬೆಳೆಸೋ ಜವಾಬ್ದಾರಿ ಹನ್ನಳದು ಮುಗೀತು. ಈಗ ಯಾರು ಬೆಳೆಸ್ಬೇಕಂದ್ರೆ ಎಲಿಯನೇ ಬೆಳೆಸ್ಬೇಕು. ಆಮೇನ್, ಹಲ್ಲೆಲೂಯಾ. ಯಾಕಂದರೆ ಇನ್ನು ಅವಳು ಹರಕೆ ಹೊತ್ತಿರುವಂತೆ, ಪ್ರಾರ್ಥನೆ ಮಾಡಿರುವಂತೆ, ದೇವ್ರ ಬಳಿಯಲ್ಲಿ ಹೇಳ್ಕೊಂಡಿರುವಂತೆ, ನನಗೆ ಕೊಡುವ ಮಗನ ನಾನು ನಿನಗೆ ಕೊಟ್ಬಿಡ್ತೀನಿ ಅಂತ ದೇವರ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡಿಬಿಟ್ಟಿದ್ದಾಳೆ. ಅದರಂತೆ ಅದಕ್ಕೆ ತಕ್ಕಂತೆಯೇ ಹನ್ನಳು ದೇವರ ಆಲಯಕ್ಕೆ ಆ ಮಗನಾದ ಸಮುವೇಲನ ಕರ್ಕೊಂಡ್ಬಂದು ದೇವರ ಸನ್ನಿಧಾನದಲ್ಲಿ ಯಾಜಕ ಸೇವೆ ಮಾಡ್ತಿದ್ದಂಥ ಎಲಿಯನ ಕೈಗೆ ಈಗ ಸಮುವೇಲನನ್ನು ಅವಳು ಒಪ್ಪಿಸ್ಬಿಡ್ತಾ ಇದ್ದಾಳೆ. ಆದ್ರಿಂದಲೇ ಯೆಹೋವನಿಗೆ ಒಪ್ಪಿಸಿಬಿಟ್ಟಿದ್ದೇನೆ, ಇವನು ಜೀವದಿಂದಿರುವ ತನಕ, ಅಂದರೆ ಸಾಯೋವರೆಗೂ ಇನ್ನು ಸಮುವೇಲ ನೀನು ಎಲಿಯನ ಕೈ ಕೆಳಗಿರ್ಬೇಕು, ದೇವ್ರ ಸನ್ನಿಧಾನದಲ್ಲಿರ್ಬೇಕು, ದೇವ್ರ ಸೇವೆ ಮಾಡ್ಕೊಂಡು ಇಲ್ಲೇ ನೀನು ಸಾಯೋವರೆಗೆ ಇದ್ದು ಬಿಡ್ಬೇಕು ಅಷ್ಟೇ. ಇನ್ನು ನೀನು ನಮ್ಮ ಮನೆ ಕಡೆಗೆ ಬರೋದಿದೆ ಯಾವತ್ತೋ ಇವತ್ತೋ ಹಬ್ಬದ ದಿನಗಳಲ್ಲೋ ಯಾವುದೋ ಒಂದೊಂದು ಟೈಮಿಗೆ ಬೇಕಾ ಬಂದು ಹೋಗು, ಆದರೆ ನಮ್ಮ ಮನೇಲಿ ನೀನು ಇರಂಗಿಲ್ಲ, ನೀನು ಎಲ್ಲಿರಬೇಕು? ದೇವ್ರ ಸನ್ನಿಧಾನದಲ್ಲಿ ಇರಬೇಕು ಅಂತ ಹೇಳ್ಬಿಟ್ಟು ಸಮುವೇಲನನ್ನು ಈಗ ಹನ್ನಳು ದೇವರ ಆಲಯದಲ್ಲಿ ಸಮರ್ಪಿಸ್ತಾ ಇದ್ದಾಳೆ ಈ ರೀತಿ. ಆಮೇನ್, ಹಾಲೆಲೂಯ. ಇದು ನಿಜವಾದ ಸಮರ್ಪಣೆ ಆಗಿದೆ. ಆಮೇನ್. ದೇವರ ಬಳಿಯಲ್ಲಿ ಏನು ಪ್ರಾರ್ಥನೆ ಮಾಡಿದ್ರಲ್ಲೋ, ದೇವರು ಕೂಡ ಅವಳ ಪ್ರಾರ್ಥನೆ ಕೇಳಿ ಉತ್ತರ ಕೊಟ್ಟಿದ್ದಾನೆ. ಈಗ ಅವಳು ಮಾಡಬೇಕಾದಂಥ ಸ್ಟೆಪ್ ಇದೆ, ಅದರಂತೆಯೇ ಅವಳು ಆ ತೀರ್ಮಾನವನ್ನು ತೆಗೆದುಕೊಳ್ತಾಳೆ. ಮಗಳನ್ನ ದೇವರ ಸನ್ನಿಧಾನದಲ್ಲಿ ಅವಳು ಬಿಟ್ಟು ಹೋಗ್ತಾಳೆ. ಈ ದಿನ ಅನೇಕ ತಂದೆ ತಾಯಿಗಳು ಕೂಡ ನಿಮ್ಮನ್ನು ಕೂಡ ದೇವರ ಸನ್ನಿಧಾನದಲ್ಲಿ ಸಮುವೇಲನ ರೀತಿಯಲ್ಲಿ ನಿಮ್ಮ ನಿಮ್ಮ ಮಕ್ಕಳನ್ನು ದೇವ್ರಿಗಂತ ಒಪ್ಪಿಸ್ಕೊಟ್ಟವರು ಎಷ್ಟೋ ಜನರು ಇದ್ದೇ ಇರ್ತೀರ. ಆಮೇನ್, ಹಾಲೆಲೂಯ. ಅದರಲ್ಲಿ ಕೆಲವರು ಏನು ಮಾಡ್ತಾರೆ, ಸಮುವೇಲನನ್ನು ಬಿಡ್ತೀವಿ ಅಂದಾಗ ಹೇಳು ಅನ್ನೋ ರೀತಿಯಲ್ಲಿ ಹೇಳಿರ್ತಾರೆ ಆರಂಭದಲ್ಲಿ. ಆದರೆ ಅವರೆಲ್ಲ ದೊಡ್ಡವರಾಗಿ ಎಲ್ಲ ಆಗ್ತಿದ್ದಂಗೆ ಇಲ್ಲ, ಅವರು ಕೆಲಸದಲ್ಲಿ ಚೆನ್ನಾಗಿದ್ದಾರೆ, ಒಳ್ಳೆ ಸ್ಯಾಲ್ರಿ, ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಒಳ್ಳೆ ಗೌರ್ಮೆಂಟ್ ಕೆಲಸ, ಪ್ರೈವೇಟ್ ಕೆಲಸ ಎಲ್ಲ.